ನಮಸ್ಕಾರ, Zee Kannada News ಗೆ ಸ್ವಾಗತ. ನಾನು ದಿವ್ಯಶ್ರೀ. ಮೊದಲ ಸ್ಟೋರಿಯನ್ನು ನೋಡ್ತಾ ಹೋಗೋದಾದ್ರೆ, ಶಿಕ್ಷಕರಿಗಾಗಿ ಶಾಲೆಯನ್ನ ಬಂದ್ ಮಾಡಿ ವಿದ್ಯಾರ್ಥಿಗಳು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಹೌದು, ಇದು ವಿದ್ಯಾರ್ಥಿಗಳ ಪ್ರತಿಭಟನೆ. ಕರ್ನಾಟಕ ಪಬ್ಲಿಕ್ ಶಾಲಾ ವಿದ್ಯಾರ್ಥಿಗಳು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ಶಹಾಪುರ್ ತಾಲೂಕಿನ ಸಗರ ಗ್ರಾಮದ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳ ಪ್ರತಿಭಟನೆ. ಶಿಕ್ಷಕರನ್ನ ನೇಮಿಸುವಂತೆ ವಿದ್ಯಾರ್ಥಿಗಳ ಒತ್ತಾಯ. ಜಿಲ್ಲಾಧಿಕಾರಿಗಳು ಶಾಲೆ ಭೇಟಿ ಕೊಡಲೇಬೇಕು ಅಂತ ಹೇಳಿ ಒತ್ತಾಯವನ್ನ ವಿದ್ಯಾರ್ಥಿಗಳು ಮಾಡ್ತಾ ಇದ್ದಾರೆ. ಬಹಳ ಮುಖ್ಯವಾಗಿ ಶರಣ ಬಸಪ್ಪಗೌಡ ದರ್ಶನಾಪುರ ಕ್ಷೇತ್ರದಲ್ಲಾಗ್ತಿರುವಂಥ ಈ ಸಮಸ್ಯೆಯನ್ನ ಬಗೆಹರಿಸೋದಕ್ಕೆ ಶಾಸಕರು ಎಲ್ಲಿದ್ದಾರೆ, ಸಚಿವರು ಏನು ಮಾಡ್ತಿದ್ದಾರೆ, ಹೀಗೆ ಪ್ರಶ್ನೆಗಳು ಉದ್ಭವಿಸುತ್ತೆ. ಉಸ್ತುವಾರಿ ಸಚಿವ ಶರಣ ಬಸಪ್ಪಗೌಡ ದರ್ಶನಾಪುರ್ ಶಿಕ್ಷಕರಿಲ್ಲದೆ ಶಿಕ್ಷಣಕ್ಕೆ ಹಿನ್ನಡೆ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿಗಳು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ನೋಡಿ, ಹಿಂದೆ ಇರ್ಬೋದು ವಿಜ್ಞಾನ ವಿಷಯದ ಶಿಕ್ಷಕರಿಲ್ಲದೆ ಇರೋದ್ರಿಂದ ಶಿಕ್ಷಕರನ್ನ ನೇಮಿಸಬೇಕು ಅಂತ ಈ ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ. ನೋಡಿ, ಇವತ್ತು ಬೀದಿಗಿಳಿದು ಮಕ್ಕಳು ಹೋರಾಟ ಮಾಡುವಂತಹ ಸ್ಥಿತಿ ನಿರ್ಮಾಣವಾಗಿದೆ ಅಂತ ಹೇಳಿದ್ರೆ ಅರ್ಥ ಮಾಡ್ಕೊಳ್ಳಿ, ಕರ್ನಾಟಕ ಕಾಂಗ್ರೆಸ್ನ ಆಡಳಿತ ಎತ್ತ ಕಡೆ ಸಾಗ್ತಾ ಇದೆ ಅಂತ.
ನಮ್ಮ ಶಾಲೆ ನಡೆದು ಆರು ತಿಂಗಳು ಆಯ್ತು. ನಮ್ಮ ಸ್ಕೂಲಲ್ಲಿ ಇನ್ನೂ ವಿಜ್ಞಾನ ಸರ್ ಇಲ್ಲ ಮತ್ತು ಹಿಂದಿ ಸರ್ ಇದ್ರು. ಆದ್ರೂ ಅವರು ಈಗ ಎರಡ್ ತಿಂಗಳಾಯ್ತು ಸ್ಕೂಲ್ಗೆ ಬರ್ಲಾರ್ದೆ. ಈಗ ಅರ್ಧ ವಾರ್ಷ ಅರ್ಧ ವಾರ್ಷಿಕ ಪರೀಕ್ಷೆ ಕೂಡ ಮುಗ್ದು ನಮ್ಮ ಜೀವನ ಹೇಗಾಗುತ್ತೆ, ನಾವು ಎಸ್ ಎಸ್ ಎಲ್ ಸಿ ಅಲ್ಲಿ ಹೇಗ್ ಪಾಸ್ ಆಗ್ಬೇಕು ಅಂತ ನಾವು ಕೇಳ್ತೀವಿ. ಇನ್ನೂವರೆಗಾದ್ರೂ ನಾವು ಎಚ್ ಎಂ ಸರ್ಗೆ ಅವ್ರಿಗೂ ಕೇಳಿದ್ರನ ಬರ್ತಾರಮ್ಮ ಅಂತ ಹೇಳ್ತಾರೆ. ಆದ್ರೆ ಬಿ ಎಸ್ ಸರ್ಗೂ ಅವ್ರಿಗೂ ಫೋನ್ ಹಚ್ಚಿದ್ರೆ ಅವರು ಕೂಡ ಬರ್ತಾರ ಅಂತ ಹೇಳಿದ್ದಾರೆ. ಅವ್ರಿಗೂ ಫೋನ್ ಹಚ್ಚಿದ್ರು ಹೇಳಿದ್ರು ಏನು ಆ, ಏನು ಮಾಡ್ತಾ ಇಲ್ಲ. ಆ, ರ- ಆ, ಆದ್ದರಿಂದ ನಾ- ನೀವು ಎಲ್ಲರೂ ವಿಜ್ಞಾನ ಮತ್ತು ಹಿಂದಿ ಸಬ್ಜೆಕ್ಟಕ್ಕೆ ಟೀಚರ್ಸ್ ಅನ್ನು ಕರೆಸ್ಕೊಳ್ಸ್ಬೇಕು ಕರೆಸ್ಕೊಳ್ಬೇಕಂತ ನಾವು ಕೇಳ್ಕೊತೀವಿ.
ಎಷ್ಟು ದಿನದಿಂದ ತೊಂದ್ರೆ ಅದಮ್ಮ?
ಎರಡ್ ಈಗ ವಿಜ್ಞಾನ ರೀ ಆರ್ ತಿಂಗಳ ಫಸ್ಟ್ ಕ್ಲಾಸ್ ಇಂದ ನಮ್ ಕ್ಲಾಸ್ ಒಂದು ಚಾಪ್ಟರ್ ಆಗಿಲ್ರಿ. ಹಿಂದಿ ನಡ್ದವ್ರಿ, ಆದ್ರ ಸರ್ ಬರ್ಲಾರ್ದೆ ಎರಡ್ ಮೂರ್ ತಿಂಗಳ ಆಯ್ತ್ರಿ.
ಈಗ ಆಲ್ರೆಡಿ ಸರ್ ಕೊಟ್ರಲ್ಲ ಹಿಂದಿ?
ಹ್ಞೂನ್ರಿ, ಹಿಂದಿ ಮೊದ್ಲೇ ಇದ್ದರಿ ಗೌರ್ಮೆಂಟ್ ಟೀಚರ್, ಈಗ ಅವ್ರು ಬಿಟ್ಟಾರ್ರಿ.
ಹಾ.
ನಮ್ಗೆ ಇನ್ನಾದ್ರೂ ಹಿಂದಿ ಕ್ಲಾಸಿನ ಪಾರ್ಟ್ ಒನ್ನೇ ಮುಗ್ದಿಲ್ರಿ. ಅಂದ್ರೂನು ಕೂಡ ನಾ ಎಕ್ಸಾಮ್ ಬರ್ದೀವ್ರಿ. ಈಗ ಮುಂದ್ ನಮ್ ಜೀವನ ಹೆಂಗ್ ಆಗ್ಬೇಕ್ರಿ?
ಎಷ್ಟು ವಿದ್ಯಾರ್ಥಿಗಳಿರಮ್ಮ?
ನಾವು ಗರ್ಲ್ಸ್ ಎಪ್ಪತ್ತೆರಡ್ ಮಂದಿವ್ರಿ.
ಬಾಯ್ಸ್?
ಬಾಯ್ಸ್ ಗೊತ್ತಿಲ್ರಿ.
ಈಗ ನಿಮ್ಗೆ ಏನ್ ನಿಮ್ಗೆ ಏನ್ ಬೇಕಮ್ಮ ಈಗ ಏನ್ ಬೇಕು?
ಎಂಬತ್ತೆರಡು. ನಮ್ಗ ಹಿಂದಿ ಶಿಕ್ಷಕರು ಮತ್ತು ವಿಜ್ಞಾನ ಶಿಕ್ಷಕರು ಬೇಕ್ರಿ.
ನಿಮ್ಮ ಹೆಸರು?
ತನುಜಾರಿ.
ನಾವೆಲ್ಲ ಈಗ ಹತ್ತನೇ ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇವೆ. ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಸಗರ್ನಲ್ಲಿ ಓದ್ತಿದ್ದೇವೆ. ನಮಗೆ ಈ ವರ್ಷ ಎಸ್ ಎಲ್ ಸಿ ವಿದ್ಯಾರ್ಥಿಗಳಾಗಿದ್ದು ನಮಗೆ ಕನ್ನ ವಿಜ್ಞಾನ ಮತ್ತು ಹಿಂದಿ ಸಬ್ಜ ವಿಷಯಗಳು ಸರಿಯಾಗಿ ನಡೆಯುತ್ತಿಲ್ಲ. ವಿಜ್ಞಾನ ಶಿಕ್ಷಕರು ಅವ ಫಸ್ಟ್ ಸೆಮ್ಲಿದ್ದ ಈ ಸೆಮ್ವರೆಗೂ ಇನ್ನಾದ್ರೂ ಬಂದಿಲ್ಲ. ವಿಜ್ಞಾನ ನಮಗೆ ಒಂದು ಪಾಠನೂ ಗೊತ್ತಿಲ್ಲ ಮತ್ತು ಅದರ ಬಗ್ಗೆ ಯಾವುದೇ ಮಾಹಿತಿ ಎಲ್ಲ ಆ, ಶಿಕ್ಷಣದ ಶಿಕ್ಷಣಕ್ಕೆ ಸಂಬಂಧಿಸಿದ ಶಿಕ್ಷಣಕ್ಕೆ ಸಂಬಂಧಿಸಿದ ಮೇಲಧಿಕಾರಿಗಳು ಯಾವುದೇ ತಗೊಂಡಿಲ್ಲ, ನಮ್ಗೆ ಕಳಿಸ್ಬೇಕು ಅಂತ. ಹಾಗೆ ಹಿಂದಿ ಓದ ಹಾಗೆ ಹಿಂದಿ ವಾದ್ ಸೆಮ್ನಲ್ಲಿ ಸರ್ ಇದ್ರು, ಅವರು ತಿಂಗಳಿಗೊಮ್ಮೆ ವಾರಕ್ಕೊಮ್ಮೆ ಒಂದೊಂದು ಪಾಠ ಹೇಳ್ತಿದ್ರು. ಅವರು ಸರಿಯಾಗಿ ಪಾಠವನ್ನು ಮಾಡಿಲ್ಲ, ಅವ್ರನ್ನು ಈಗ ಬರಲ್ಲ ಅಂತಂದೆ ಅಂದಿದ್ದಾರೆ. ಈ ವಿಜ್ಞಾನ ಮತ್ತು ಈ ಹಿಂದಿ ನಮಗೆ ಹೆಂಗ್ ಮಾಡ್ಬೇಕು? ನಾವು ಎಸ್ ಎಸ್ ವಿದ್ಯಾರ್ಥಿಗಳಾಗಿವಿ. ಈಗ ಈಗ ಸ ಈ ನಮ್ಮ ಆದಷ್ಟು ಬೇಗ ಎಲ್ಲ ಶಿಕ್ಷಣಕ್ಕೆ ಸಂಬಂಧಿಸಿದ ಮೇಲಧಿಕಾರಿಗಳು ನಮ್ಮ ಶಾಲೆಗೆ ವಿಜ್ಞಾನ ಮತ್ತು ಹಿಂದಿ ಶಿಕ್ಷಕರನ್ನು ಕಳಿಸ್ಬೇಕೆಂದು ಕೇಳಿಕೊಳ್ತೀವಿ. ಹಂಗೆ ನಾವು ಏನು ಎರಡು ಸಬ್ಜೆಕ್ಟ್ ಏನು ಗೊತ್ತೇ ಇಲ್ಲ ನಮ್ಗೆ. ಈಗ ಆದ್ರೆ ನಾವು ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಹೇಗೆ ಮಾಡ್ಬೇಕು, ನಾವು ಹೇಗೆ ಬರಿಬೇಕು? ನಾಲ್ಕು ಸಬ್ಜೆಕ್ಟ್ ನಡೀತಾವ ಅಷ್ಟೇ, ಇವು ಉಳಿದ ಎರಡು ಸಬ್ಜೆಕ್ಟ್ ನಡೆಯಲ್ಲ. ದೊಡ್ಡ ಅವಾಗ್ಲಿದ್ದ ನಾವು ಮೇಲಧಿಕಾರಿಗಳಿಗೆ, ಬಿ ಒ ಮೇಡಮ್ ಅವರೆಲ್ಲರಿಗೆ ಈ ವಿಷಯವನ್ನು ಹೇಳುತ್ತಾ ಬಂದೀವಿ. ಅವರು ಸರಿಯಾಗಿ ನಮ್ಮ ಅವರ ಏನ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನಮ್ಮ ಪ್ರತಿನಿಧಿ ವೀರೇಶ್ ರೆಡ್ಡಿ ನೀಡ್ತಾ ಹೋಗ್ತಾರೆ. ವೀರೇಶ್, ನಿಜಕ್ಕೂ ಕೂಡ ಬಹಳ ನೋವಾಗುತ್ತೆ ಆ ಮಕ್ಕಳ ಮಾತನ್ನ ಕೇಳಬೇಕಾದ್ರೆ. ಯಾಕಂತ ಹೇಳಿದ್ರೆ ವಿದ್ಯಾರ್ಥಿಗಳಿಗೆ ಬೇಕಾಗಿರೋದೇ ಶಿಕ್ಷಣ. ಶಿಕ್ಷಣ ಕೊಡಬೇಕಾದಂಥ ಶಿಕ್ಷಕರೇ ಇಲ್ಲ ಅಂತ ಹೇಳಿದ್ರೆ ಹೆಂಗ ಅಭ್ಯಾಸವನ್ನು ಮಾಡೋದಕ್ಕೆ ಸಾಧ್ಯ? ಯಾವಾಗಿಂದ ಶಿಕ್ಷಕರಿಲ್ಲ? ಯಾಕೆ ಆಡಳಿತ ಈ ಮಟ್ಟಿಗೆ ವೈಫಲ್ಯವನ್ನು ಕಾಣ್ತಾ ಇದೆ ವೀರೇಶ್?
ಹೌದು ದಿವ್ಯಶ್ರೀ, ಗಿರಿನಾಡು ಯಾದಗಿರಿ ಜಿಲ್ಲೆಯ ಶಿಕ್ಷಣದಲ್ಲಿ ಯಾವಾಗ್ಲೂ ಕೂಡ ಹಿಂದುಳಿದಂತ ಜಿಲ್ಲೆಯಾಗಿ ಆ, ಕಂಡು ಬರ್ತಾ ಇರುವಂತದ್ದು. ಅದರಲ್ಲೂ ಕೂಡ ಏನೋ ಒಂದು ಮಕ್ಕಳ ಭವಿಷ್ಯಕ್ಕೆ ಈಗ ಏನೋ ಒಂದು ಶಿಕ್ಷಕನ ಶಿಕ್ಷಣ ನೀಡಬೇಕಾದಂತ ಏನೋ ಒಂದು ಶಿಕ್ಷಕರೇ ಇಲ್ಲದಂತ ಸ್ಥಿತಿ ಈಗ ಏನು ಯಾದಗಿರಿ ಜಿಲ್ಲೆಯ ಒಂದು ಶಹಾಪುರ ತಾಲೂಕಿನ ಸಗರ ಗ್ರಾಮದಲ್ಲಿ ಕಂಡು ಬಂದಿರುವಂತದ್ದು. ಅಂದ್ರೆ ಕಳೆದ ಆರೇಳು ತಿಂಗಳಿಂದಲೂ ಕೂಡ ಏನೋ ಒಂದು ಶಿಕ್ಷಕರಿಲ್ಲದೆ ಈಗ ಏನೋ ಒಂದು ವಿದ್ಯಾರ್ಥಿಗಳು ಪಾಠವನ್ನು ಕೂಡ ಕೇಳದಂತ ಸ್ಥಿತಿ ಈಗ ಇರುವಂತ ಹಿನ್ನೆಲೆಯಲ್ಲಿ ಈಗ ವಿದ್ಯಾರ್ಥಿಗಳೇ ದಿಢೀರ್ ಪ್ರತಿಭಟನೆ ಮಾಡುವ ಮೂಲಕ ಅಂದ್ರೆ ಶಿಕ್ಷಕರನ್ನ ಒದಗಿಸ್ಬೇಕು ಮತ್ತು ಮುಂದಿನ ಭವಿಷ್ಯಕ್ಕೆ ನಮಗೆ ಪಾಠ ಹೇಳುವವರು ಇಲ್ಲ, ಶಿಕ್ಷಕರೇ ಇಲ್ಲ ಅನ್ನುವ ರೀತಿಯಲ್ಲಿ ಈಗ ಪ್ರತಿಭಟನೆ ಕೂಡ ಮುಂದಾಗಿ ಅಂದ್ರೆ ತಮ್ಮ ಸ್ಥಳಕ್ಕೆ ಈಗ ಜಿಲ್ಲಾಧಿಕಾರಿಗಳು ಬರಬೇಕು ಮತ್ತು ಶಾಲೆಗೆ ಶಿಕ್ಷಕರನ್ನ ನೇಮಿಸಬೇಕು ಮತ್ತು ಇರುವಂತ ಶಿಕ್ಷಕರು ಯಾರೂ ಕೂಡ ನಮ್ಮ ಕಡೆ ಬರ್ತಾ ಇಲ್ಲ. ಈಗ ಶಾಲೆಯಲ್ಲಿ ಈಗ ಹಿಂದಿ ಹಾಗೂ ವಿಜ್ಞಾನ ಮತ್ತು ಕನ್ನಡ ಪಾಠ ಮಾಡುವಂತ ಶಿಕ್ಷಕರು ಇಲ್ಲದೆ ಇರೋದ್ರಿಂದ ಮುಂದಿನ ಅಂದ್ರೆ ಹತ್ತನೇ ತರಗತಿಯ ಓದ್ತಾ ಇರುವಂತ ವಿದ್ಯಾರ್ಥಿಗಳ ಭವಿಷ್ಯಕ್ಕೂ ಕೂಡ ಕುತ್ತು ಬರುವಂತ ಹಿನ್ನೆಲೆಯಲ್ಲಿ ಪೋಷಕರು ಕೂಡ ಈಗ ಒಂದು ಪ್ರತಿಭಟನೆಗೂ ಕೂಡ ಸಾಥ್ ನೀಡಿ ಅಂದ್ರೆ ಶಿಕ್ಷಕರನ್ನ ತಕ್ಷಣವೇ ನೇಮಿಸಬೇಕನ್ನುವ ನಿಟ್ಟಿನಲ್ಲಿ ಈಗ ಹೋರಾಟಕ್ಕೂ ಕೂಡ ಮುಂದಾಗಿರುವಂತದ್ದು ದಿವಸ.
ರೈಟ್, ಈಗ ಪರ್ಯಾಯ ವ್ಯವಸ್ಥೆಯನ್ನು ಕಲ್ಪಿಸೋ ದೃಷ್ಟಿಯಿಂದ ಏನಾದರೂ ಜನಪ್ರತಿನಿಧಿಗಳು ಅಥವಾ ಅಲ್ಲಿನ ಬಿ ಇ ಒ ಏನಾದರೂ ಭರವಸೆ ಕೊಟ್ಟಿದ್ದಾರಾ?
ಹೌದು ದಿವಸ, ಏನು ವಿಷಯ ತಿಳಿಯುತ್ತಿದ್ದಂತೆ ಏನು ಸ್ಥಳಕ್ಕೆ ಒಂದು ಶಹಾಪುರ ತಾಲೂಕಿನ ಒಂದು ಶಿಕ್ಷಣಾಧಿಕಾರಿಗಳು ಭೇಟಿ ನೀಡುವ ಮೂಲಕ ಅಂದ್ರೆ ತಾತ್ಕಾಲಿಕವಾಗಿ ಬೇರೆ ಶಾಲೆಯಿಂದ ಶಿಕ್ಷಕರನ್ನ ನೇಮಿಸ್ತೇವೆ ಮತ್ತು ಸರ್ಕಾರದಿಂದ ನೇಮಿಸುವವರೆಗೂ ಕೂಡ ಇಲ್ಲಿನ ಒಂದು ಪಾಠ ಮಾಡ್ತಾರೆ ಅನ್ನುವ ಒಂದು ಮನವಿ ಏನೋ ಒಂದು ನೀಡಿದಂತ ಹಿನ್ನೆಲೆಯಲ್ಲಿ ಈಗ ವಿದ್ಯಾರ್ಥಿಗಳು ಕೂಡ ಪ್ರತಿಭಟನೆಯನ್ನ ಹಿಂಪಡೆಯುವ ಮೂಲಕ ಶಾಲೆಗೆ ಶಿಕ್ಷಕರನ್ನು ನೇಮಿಸ್ತೇವೆ ಅನ್ನುವ ನಿಟ್ಟಿನಲ್ಲಿ ಈಗ ಪ್ರತಿಭಟನೆಯನ್ನ ಹಿಂಪಡೆದಿರುವಂತದ್ದು ದಿವಸ.
ಹ್ಮ್ Thank you ನಿಮ್ಮೆಲ್ಲ ಮಾಹಿತಿಗಾಗಿ ವೀರೇಶ್.